ತಲುಪುತ್ತಿದ್ದು, ಸ್ಪರ್ಧಿಗಳ ನಡುವಿನ ಪೈಪೋಟಿಯೂ ಜೋರಾಗಿದೆ. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿದೆ. ಹೀಗಾಗಿ ಮನೆಯ ಕ್ಯಾಪ್ಟನ್ ಮಂಜು ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜ ಮಂಜು ಎಂದು ಬಿಗ್ ಬಾಸ್ ಘೋಷಿಸಿದ್ದಾರೆ. ರಾಜನಂತೆ ವೇಷ ತೊಟ್ಟಿರುವ ಮಂಜು ಇತರ ಸ್ಪರ್ಧಿಗಳಿಗೆ ಮನಬಂದಂತೆ ಆದೇಶ ನೀಡುತ್ತಿದ್ದಾರೆ. ಮಂಜುಗೆ ಬಿಗ್ ಬಾಸ್ ಕಡೆಯಿಂದನೂ ವಿಶೇಷ ಅಧಿಕಾರ ಸಿಕ್ಕಿದ್ದು, ತಮ್ಮ ಉಗ್ರ ಅವತಾರ ತೋರಿಸುತ್ತಿದ್ದಾರೆ. ಚೈತ್ರಾ ಕುಂದಾಪುರ ಬಾಯಿಗೆ ಆಲೂಗಡ್ಡೆ ತುರುಕುವಂತೆ, ಇತರ ಸ್ಪರ್ಧಿಗಳು ಬಸ್ಕಿ ಹೊಡೆಯುವಂತೆ, ಧನರಾಜ್ ತಲೆ ಬಗ್ಗಿಸಿ ಬಹುಪರಾಕ್ ಕೂಗುವಂತೆ, ಯಾರೂ ಊಟ ಮಾಡದಂತೆ ಹೀಗೆ ತಮಗೆ ಮನಬಂದಂತೆ ಆದೇಶ ಕೊಡುತ್ತಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಉಗ್ರಾವತಾರ ತಾಳಿದ ಉಗ್ರಂ ಮಂಜುವನ್ನು Hanumantha ತಮಾಷೆ ಮಾಡುತ್ತಿದ್ದಾರೆ. ಬಿಗ್ ಬಾಸ್ ನಿಮಗಿಂತ ಈ ರಾಜನ ಕಾಟವೇ ಹೆಚ್ಚಾಗಿದೆ ಎಂದು Hanumantha ಬಿಗ್ ಬಾಸ್ಗೆ ದೂರು ಹೇಳಿದ್ದಾರೆ. ಯಾರೂ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಹಾಗಿಲ್ಲ ಎನ್ನುವ ಮಹಾರಾಜ ಮಂಜುನ ಆಜ್ಞೆಗೆ ಮತ್ತೇನು ನೋಡಬೇಕು ಎಂದು Hanumantha ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ಅಲ್ಲದೆ ಮಹಾರಾಜರಿಗೆ ಬಹುಪರಾಕ್ ಹಾಕುವಾಗ Hanumantha ಏನೇನೋ ಹೇಳದ್ದು ಮನೆ ಮಂದಿ ಜೋರಾಗಿ ನಕ್ಕಿದ್ದಾರೆ. ಇನ್ನು ಮಹಾರಾಜ ಮಂಜು ಅವರ ಬಳಿಯೇ ಪರ್ಫ್ಯೂಮ್ ಹಾಕಿಸುವಂತೆ Hanumantha ಹೇಳಿದ್ದಾರೆ. ಇನ್ನು ಮಹಾರಾಜರು ನಿಮ್ಮನ್ನು ಕರೆಯುತ್ತಿದ್ದಾರೆ ಎಂದು ಶಿಶಿರ್ ಹೇಳಿದರೆ ಮಹಾರಾಜರನ್ನೇ ಇಲ್ಲಿಗೆ ಬರಲು ಹೇಳು ಎಂದು Hanumantha ಹೇಳಿದ್ದಾರೆ. Hanumantha ನ ಈ ಮಾತಿಗೆ ಸಿಟ್ಟಾಗಿರುವ ಮಹಾರಾಜ ಸೊಕ್ಕೆ ನಿನಗೆ ಎಂದು ಶಿಕ್ಷೆಯನ್ನೂ ನೀಡಿದ್ದಾರೆ. ಈವರೆಗೆ ಜಗಳ, ಬೈದಾಟದಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತಿದ್ದ ಉಗ್ರಂ ಮಂಜು ಕಳೆದ ವಾರ ತಮ್ಮ ಚಾಣಕ್ಯತನದ ಆಟದಿಂದ ಈ ವಾರ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಮನೆಯ ಕ್ಯಾಪ್ಟನ್ ಆಗುತ್ತಿದ್ದಂತೆ ಮಂಜುಗೆ ಬಿಗ್ ಬಾಸ್ ಕಡೆಯಿಂದನೂ ವಿಶೇಷ ಅಧಿಕಾರ ಸಿಕ್ಕಿದೆ. ಜೊತೆಗೆ.